ಪುತ್ತೂರಿನ ಬಿ ಜೆ ಪಿ ನಾಯಕನ ಮಗ ಏನು ಮಾಡ್ತಾನೆ ಅಂದರೆ, ಒಂದು ಹೆಣ್ಣು ಮಗು, ಅವರ ನಡುವೆ ಒಳ್ಳೆ ಆತ್ಮೀಯತೆ ಇರುತ್ತೆ, ನಂತರ ಅದು ಪ್ರೀತಿಯಾಗಿ ಮಾರ್ಪಾಡಾಗುತ್ತೆ. ಕೊನೆಯದಾಗಿ ಆತ ತನ್ನ ಶಾರೀರಿಕ ದೌರ್ಬಲ್ಯವನ್ನು ಆ ಒಂದು ಹೆಣ್ಣು ಮಗುವಿನ ಮೇಲೆ ಉಪಯೋಗಿಸ್ತಾನೆ. ಧರ್ಮದ ಅನ್ಯಕೋಮಿನ ಯುವಕ ಆಗಿದ್ದಿದ್ರೆ ಇವತ್ತು ಏನು ಲವ್ ಜಿಹಾದ್ ಅಥವಾ ಇನ್ನಿತರ ಜಿಹಾದ್ಗಳನ್ನು ಎತ್ತುಕೊಂಡು ಪುತ್ತೂರಿನ ಬೀದಿ ಬೀದಿಗಳಲ್ಲಿ ತಿರುಗಾಡ್ತಾ ಇದ್ರು ತಮ್ಮ ಬಾವುಟವನ್ನು ಹಿಡ್ಕೊಂಡು.
ಇದೇ ಪ್ರೀತಿ.
ಇವತ್ತು ತಮ್ಮದೇ ಕೋಮಿನ ವ್ಯಕ್ತಿಯಿಂದ ತಮ್ಮದೇ ಕೋಮಿನ ಹೆಣ್ಣಿಗೆ ಅನ್ಯಾಯ ಆಗಿದೆ ಅಂತ ಗೊತ್ತಿದ್ರೂ ಮುಚ್ಚಳಿಕೆಯನ್ನು ಬರೆದುಕೊಡುವಷ್ಟು ಕೀಳು ಮಟ್ಟದ ಪ್ರವೃತ್ತಿಯನ್ನು ಬೆಳೆಸಿಕೊಂಡಂತಹ ಬಿ ಜೆ ಪಿ ನಾಯಕರಿಗೆ ಕ್ವಶನ್ ಮಾಡ್ತಾ ಇದ್ದೇನೆ. ಇದು ನಿಮ್ಮ ಸಂಸ್ಕೃತಿಯೇ ಅಥವಾ ನಿಮ್ಮ ಬಿ ಜೆ ಪಿ ಪರಂಪರೆಯೇ ಈ ರೀತಿ ಅಂತ ಕೇಳಬೇಕಾಗುತ್ತೆ. ನಿಖರ ನ್ಯೂಸ್ ಈ ಒಂದು ವಾರ್ತೆಯನ್ನ ಹೊರಗಡೆ ಹಾಕಿದೆ. ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳನ್ನ ಕಂಡ್ರೆ ಅಥವಾ ದೊಡ್ಡ ದೊಡ್ಡ ಜನನಾಯಕರ ಮಕ್ಕಳನ್ನ ಕಂಡ್ರೆ ಅವರ ಹಿಂದೆ ಬೀಳುವಂತಹ ಹೆಣ್ಣು ಮಕ್ಕಳಿಗೆ ಇದೊಂದು ಪಾಠ ಆಗಿರುತ್ತೆ. ಅಂದರೆ ಈ ಒಂದು ವಿಚಾರ ಬೆಳಕಿಗೆ ಬಂದಿದ್ದು ಇವಾಗಲಾದರೂ ಒಂದು ತಿಂಗಳ ಮೊದಲೇ ಈ ಒಂದು ವಿಚಾರದಲ್ಲಿ ರಾಜಿ ಪಂಚಾಯತಿಗೆ ಕೂಡ ನಡೆದಿತ್ತು ಅನ್ನುವಂತಹ ಗಂಭೀರವಾದಂತಹ ಒಂದು ಮಾಹಿತಿ ಕೂಡ ಹೊರಗಡೆ ಬರ್ತಾ ಇದೆ. ಅಂದರೆ ಈ ಒಂದು ವಿಚಾರ ಮನೆಯವರಿಗೆ ಗೊತ್ತಾಗಿ ಓಕೆ ಅದು ಹೊರಗಡೆ ಹೋಗೋದು ಬೇಡ, ನಮ್ಮ ಸ್ಟ್ಯಾಟಸ್ ಹಾಳಾಗುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮೊಳಗೆ ರಾಜಿ ಪಂಚಾಯತಿಗೆ ಮಾಡಿದರು. ಮದುವೆ ಮಾಡಿಸ್ಕೊಡ್ತೀವಿ, ಆ ಒಂದು ಯುವಕನಿಗೆ ವಯಸ್ಸಾಗಿಲ್ಲ, ಆ ರೀತಿ ಈ ರೀತಿ ಅಂತ ಮಾತಾಡಿ ಅಲ್ಲಿ ಪ್ರಕರಣವನ್ನು ಕೈಬಿಟ್ಟಿದ್ರು. ಕೊನೆಯದಾಗಿ ಆತ ಮದುವೆ ಆಗುವುದಿಲ್ಲ ಅಂತ ನಿರಾಕರಿಸಿದಂತಹ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಹೋಗಬೇಕಂತ ಒಂದು ಪರಿಸ್ಥಿತಿ ಬಂದಿತ್ತು. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಾರ್ತೆ ಎಲ್ರಿಗೂ ಅನಿವಾರ್ಯವೋ ಅಂತ ಕೇಳಿದರೆ ಅಷ್ಟೊಂದು ಅನಿವಾರ್ಯವಾದಂತಹ ವಾರ್ತೆ ಖಂಡಿತ ಅಲ್ಲ. ಆದರೆ ಇವತ್ತಿನ ನಮ್ಮ ಸಮಾಜದ ಅಥವಾ ನಮ್ಮ ಈ ಒಂದು ತಲೆಮಾರಿನಲ್ಲಿ ಜೀವನ ನಡೆಸ್ತಾ ಇರುವಂತಹ ಹೆಣ್ಣು ಮಕ್ಕಳು ಅರ್ಥ ಮಾಡಿಕೊಳ್ಳಲೇಬೇಕಾದಂತಹ ಒಂದು ವಾರ್ತೆ ಆಗಿದೆ. ಅಂದರೆ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳನ್ನು ಕಂಡ್ರೆ ಅಥವಾ ದೊಡ್ಡ ದೊಡ್ಡ ಜನನಾಯಕರ ಮಕ್ಕಳನ್ನು ಕಂಡ್ರೆ ಅವರ ಹಿಂದೆ ಬೀಳುವಂತಹ ಹೆಣ್ಣು ಮಕ್ಕಳಿಗೆ ಇದೊಂದು ಪಾಠ ಆಗಿರುತ್ತೆ. ಅಂದರೆ ಇದು ಎಲ್ಲಿಯೂ ನಡೆದಿದ್ದಲ್ಲ, ಪುತ್ತೂರು ತಾಲೂಕಿನಲ್ಲಿ ಓರ್ವ ಬಿ ಜೆ ಪಿ ಮುಖಂಡನ ಮಗನ ಏನು ಕಾಮಕ್ಕೆ ಬಲಿಯಾದಂತಹ ಒಂದು ಹೆಣ್ಣು ಮಗುವಿನ ಕತೆ ಇದನ್ನು ನಾನು ಇವತ್ತು ಹೇಳ್ತಾ ಹೋಗ್ತೇನೆ. ಯಾಕಂತಂದರೆ ಇದೊಂದು ಎಲ್ಲರೂ ಕೇಳಲೇಬೇಕು, ಮಾತ್ರವಲ್ಲ ನಿಮ್ಮ ಸ್ನೇಹಿತ ವರ್ಗಕ್ಕೆ ಈ ಒಂದು ವಿಚಾರವನ್ನು ತಲುಪಿಸ್ಕೊಡಿ. ಅವರು ಬಲಿಯಾಗುವುದಕ್ಕಿಂತಲೂ ಮೊದಲು ಇದೊಂದು ಅರ್ಥ ಮಾಡಿಕೊಂಡಿರಲಿ. ಅಂದರೆ ಬಿ ಜೆ ಪಿ ಪುತ್ತೂರಿನ ಬಿ ಜೆ ಪಿ ನಾಯಕನ ಮಗ ಏನು ಮಾಡ್ತಾನೆ ಅಂದರೆ, ಒಂದು ಹೆಣ್ಣು ಮಗು ತಮ್ಮ ಪ್ರೌಢ ಶಿಕ್ಷಣ ಸಹ ಆ ಒಂದು ಕಾಲಾವಧಿಯಲ್ಲಿ ಒಟ್ಟಿಗೆ ಕಲಿತಾ ಇದ್ದಂತಹ ಒಂದು ಹೆಣ್ಣು ಮಗು. ಸೊ ಅವರ ನಡುವೆ ಒಳ್ಳೆಯ ಆತ್ಮೀಯತೆ ಇರುತ್ತೆ, ನಂತರ ಅದು ಪ್ರೀತಿಯಾಗಿ ಮಾರ್ಪಾಡಾಗುತ್ತೆ. ಕೊನೆಯದಾಗಿ ಆತ ತನ್ನ ಶಾರೀರಿಕ ದೌರ್ಬಲ್ಯವನ್ನು ಆ ಒಂದು ಹೆಣ್ಣು ಮಗುವಿನ ಮೇಲೆ ಉಪಯೋಗಿಸ್ತಾನೆ. ಇದೇ ಪ್ರೀತಿಯ ನಾಟಕವಾಡಿ. ಕೊನೆಯದಾಗಿ ಓಕೆ ಆ ಒಂದು ಹೆಣ್ಣು ಮಗು ಪ್ರೆಗ್ನೆಂಟ್ ಆಗ್ತಾಳೆ. ಆ ಒಂದು ವಿಚಾರ ಅವನಿಗೆ ಗೊತ್ತಾಗುತ್ತೆ. ಇದು ಯಾರಲ್ಲೂ ಹೇಳಬೇಡ, ನಾನು ನಿನ್ನನ್ನು ಮದುವೆ ಆಗ್ತೇನೆ ಅಂತ ನಂಬಿಸ್ತಾನೆ. ಆ ಒಂದು ನಂಬಿಕೆಯಲ್ಲೇ ಆ ಒಂದು ಹೆಣ್ಣು ಮಗು ಒಂಬತ್ತು ತಿಂಗಳು ಕಾಲ ಆ ಒಂದು ಹೊಟ್ಟೆಯಲ್ಲಿ ಮಗುವನ್ನು ಬೆಳೆಸ್ತಾಳೆ. ಕೊನೆಯದಾಗಿ ಆ ಕುಟುಂಬ ಅವರನ್ನು ಕೈಬಿಟ್ಟಾಗ ಏನೂ ತೋಚದೆ ಕಾನೂನು ವ್ಯವಸ್ಥೆಯ ಅಡಿಗೆ ಬರ್ತಾರೆ, ಕಾನೂನಿನ ಹಿಂದೆ ಬರ್ತಾರೆ. ಸೊ ಇದು ಈ ಒಂದು ವಿಚಾರದ ಬಗ್ಗೆ ನಾವು ಹಲವು ಬಾರಿ ಚರ್ಚೆ ಮಾಡಿದ್ದೇವೆ. ಆದರೆ ಯಾರೂ ಅದನ್ನು ಮ ಅರ್ಥ ಮಾಡಿಕೊಂಡಂತೆ ಕಾಣ್ತಾ ಇಲ್ಲ. ಯಾವುದೇ ಧರ್ಮ ಆಗಿರಲಿ, ಯಾವುದೇ ಜಾತಿ ಆಗಿರಲಿ, ದ ಶ್ರೀಮಂತರ ಮಕ್ಕಳು ಅಂತ ಕಂಡಾಗ ಅವರ ಹಿಂದೆ ಬೀಳುವಂತಹ ಹಲವು ಹೆಣ್ಣು ಮಕ್ಕಳನ್ನು ನಾವು ನೋಡಿರ್ತೇವೆ. ಅದು ಶಾಲೆಗಳಲ್ಲಿರ್ಬೋದು, ಕಾಲೇಜುಗಳಲ್ಲಿರ್ಬೋದು, ಇನ್ನಿತರ ಯಾವುದೇ ಸಂಸ್ಥೆಗಳಲ್ಲಿರ್ಬೋದು. ಯಾವುದೋ ಒಂದು ಓಕೆ ಪ್ರೇರಣೆ ಅಂತಲೇ ಹೇಳ್ಬೋದು, ಅವರ ದುಡ್ಡಿನ ಚಟನೋ ಏನೋ ಗೊತ್ತಿಲ್ಲ, ಅವರ ಹಿಂದೆ ಬೀಳ್ತಾರೆ. ಆದರೆ ಇದು ಯಾವುದು ಇದು ಈ ಒಂದು ವಿಚಾರವನ್ನು ನೋಡಿದರೆ ಆ ರೀತಿಯಲ್ಲಿ ದುಡ್ಡಿನ ಹಿಂದೆ ಬಿದ್ದಾಗೆ ಕಾಣ್ತಾ ಇಲ್ಲ. ಆದರೆ ಪುತ್ತೂರು ಟೌನಲ್ಲೇ ಇರುವಂತಹ ಇಬ್ಬರು, ಎರಡು ಫ್ಯಾಮಿಲಿ, ಪುತ್ತೂರು ಸಿಟಿ ಒಳಗಡೆ ಇರುವಂತಹ ಫ್ಯಾಮಿಲಿ, ಓರ್ವ ಬಿ ಜೆ ಪಿ ಮುಖಂಡ ಮುಖಂಡನ ಮಗ ಅಂತ ಹೇಳಲಾಗ್ತಾ ಇದೆ. ಹೆಸರು ಬಂದಿದೆ, ಆದರೆ ಫೋಟೋಗಳು ಇದುವರೆಗೂ ಹೊರಗಡೆ ಬಂದಿಲ್ಲ. ನಿಖರ ನ್ಯೂಸ್ ಈ ಒಂದು ವಾರ್ತೆಯನ್ನು ಹೊರಗಡೆ ಹಾಕಿದೆ. ಅಂದರೆ ಆತ ಆ ಒಂದು ಹೆಣ್ಣು ಮಗುವನ್ನು ಪ್ರೀತಿಯ ಬಲೆಯಲ್ಲಿ ಸಿಲುಕಿಸಿದ್ನೋ ಅಥವಾ ಪ್ರೀತಿಯಲ್ಲೇ ಹೋಗ್ತಾ ಇತ್ತು, ಅಚಾನಕ್ಕಾಗಿ ಇಂತಹ ಒಂದು ಸಂದರ್ಭ ಒದಗಿ ಬಂತೋ ಗೊತ್ತಿಲ್ಲ. ಆದರೆ ಕೊನೆಯದಾಗಿ ಆತ ತಲೆಮರೆಸಿಕೊಂಡಿದ್ದಾನೆ ಅನ್ನುವಂತಹ ಒಂದು ವಿಚಾರ ಇವತ್ತು ಹೊರಗಡೆ ಬರ್ತಾ ಇರುವಂಥ. ಸೊ ಆ ಒಂದು ವಾರ್ತೆಯನ್ನು ನಾವು ಕಂಪ್ಲೀಟಾಗಿ ನೋಡ್ಕೊಂಬರೋಣ, ಆವಾಗ ಗೊತ್ತಾಗುತ್ತೆ ಏನು ಕಂಪ್ಲೀಟ್ ಡೀಟೇಲ್ಸ್ ಅನ್ನೋದು. ಮದುವೆ ಆಗುವುದಾಗಿ ನಂಬಿಸಿ ಸಹಪಾಠಿ ಮೇಲೆ ಅತ್ಯಾಚಾರ, ಪುತ್ತೂರು ಬಿ ಜೆ ಪಿ ಮುಖಂಡ ವಾಸ್ತುಶಿಲ್ಪಿಯ ಪುತ್ರನ ವಿರುದ್ಧ ಕೇಸ್. ಪ್ರಕರಣ ದಾಖಲಾಗ್ತಲೇ ಆರೋಪಿ ಎಸ್ಕೇಪ್ ಆಗಿದ್ದಾನೆ. ಓಕೆ, ಮದುವೆ ಮದುವೆ ಆಗುವುದಾಗಿ ನಂಬಿಸಿ ಸಹಪಾಠಿ ಯುವತಿಯೊಂದಿಗೆ ದೈಹಿಕ ಸಂಪರ್ಕ ಬೆಳೆಸಿ ಆಕೆ ಗರ್ಭವತಿಯಾದ ಬಳಿಕ ವಿವಾಹವಾಗಲು ನಿರಾಕರಿಸಿದ ಆರೋಪದ ಮೇಲೆ ಯುವಕನೊಬ್ಬನ ಮೇಲೆ ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಠಾಣೆಯಲ್ಲಿ ಅತ್ಯಾಚಾರ ಮತ್ತು ನಂಬಿಕೆ ದ್ರೋಹದ ಪ್ರಕರಣ ದಾಖಲಾಗಿದೆ. ಪುತ್ತೂರಿನ ಪ್ರಭಾವಿ ರಾಜಕಾರಣಿ ವಾಸ್ತುಶಿಲ್ಪಿಯೊಬ್ಬರ ಪುತ್ರ ಬಪ್ಪಳಿಗೆ ನಿವಾಸಿ B J Krishna J Rao ಇಪ್ಪತ್ತೊಂದು ವರ್ಷ ಆರೋಪಿ ಯುವಕ. ಕೇಸು ದಾಖಲಾಗ್ತಲೇ ಆರೋಪಿ ತಲೆಮರೆಸಿಕೊಂಡಿದ್ದು ಪೊಲೀಸರ ಪೊಲೀಸರು ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ಯುವತಿಯು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅಕ್ಟೋಬರ್ನಲ್ಲಿ ಕೊನೆಯ ಬಾರಿ ಮುಟ್ಟಾಗಿದ್ಲು. ಇದರಿಂದಾಗಿ ತಾನು ಗರ್ಭಿಣಿಯಾಗಿರುವ ಅನುಮಾನ ಬಂದಿದ್ದು, ಈ ವಿಚಾರವನ್ನು ಆರೋಪಿ ಕೃಷ್ಣನಲ್ಲಿ ಆರೋಪಿ ಕೃಷ್ಣ ಏನಿದ್ದಾನೆ ಆತನಲ್ಲಿ ತಿಳಿಸಿದ್ದಾಳೆ. ಕೃಷ್ಣ ಏನು ಮಾಡಿದ್ದಾನೆ, ಮೇ ತಿಂಗಳಲ್ಲಿ ಯುವತಿಯನ್ನು ಮಂಗಳೂರಿನ ಒಂದು ಕ್ಲಿನಿಕ್ ಒಂದರಲ್ಲಿ ಕರ್ಕೊಂಡು ಹೋಗಿ ಯುವತಿಯನ್ನು ಪರೀಕ್ಷೆ ಮಾಡಿಸಿದಾಗ ಸಂತ್ರಸ್ತ ಯುವತಿಯು ಏಳುವರೆ ತಿಂಗಳ ಗರ್ಭಿಣಿ ಅಂತ ಗೊತ್ತಾಗಿದೆ. ನಾನು ನಿನ್ನನ್ನು ಮದುವೆ ಆಗ್ತೇನೆ, ಈ ವಿಚಾರವನ್ನು ಯಾರಲ್ಲೂ ಹೇಳಬೇಡ ಅಂತ ಕೃಷ್ಣ ತಿಳಿಸಿದ್ದಾನೆ. ಆದರೂ ಯುವತಿ ತನ್ನ ತಂದೆ ತಾಯಿಗೆ ಈ ವಿಚಾರವನ್ನು ತಿಳಿಸಿದ್ದಾಳೆ. ಯುವತಿಯ ಮನೆಯವರು ಯುವಕನ ಮನೆಯವರಿಗೆ ಈ ಒಂದು ವಿಚಾರವನ್ನು ತಿಳಿಸಿದಾಗ ಅವರು ಮದುವೆ ಮಾಡಿಕೊಡಿಸುವುದಾಗಿ ಮೊದಲು ಒಪ್ಪಿಗೆಯನ್ನು ನೀಡಿದರು. ಆದರೆ ಈಗ ಯುವತಿ ಒಂಬತ್ತು ತಿಂಗಳ ಗರ್ಭಿಣಿಯಾಗಿದ್ದು ಕೃಷ್ಣ ಮದುವೆಯಾಗಲು ನಿರಾಕರಿಸಿದ್ದಾನೆ. ಈ ಹಿನ್ನೆಲೆಯಲ್ಲಿ ಆರೋಪಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಯುವತಿ ದೂರಿನಲ್ಲಿ ತಿಳಿಸಿದ್ದಾಳೆ. ಪೊಲೀಸರು ಭಾರತೀಯ ನ್ಯಾಯ ಸಂಹಿತೆ ಅರವತ್ತೊಂದು ಹಾಗೂ ಅರವತ್ತೊಂಬತ್ತರಂತೆ ಪ್ರಕರಣ ದಾಖಲಿಸಿಕೊಂಡಿದ್ದು, ತಲೆಮರೆಸಿಕೊಂಡಿರುವ ಆರೋಪಿ ಕೃಷ್ಣ ಜಯರಾವ್ ಪತ್ತೆಗಾಗಿ ತೀವ್ರ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಬಲ್ಲ ಮೂಲಗಳ ಪ್ರಕಾರ ಆರೋಪಿಯು ನಗರಸಭಾ ಸದಸ್ಯ ಪಿ ಜಿ ಜಗನ್ನಿವಾಸ್ ರಾವ್ ಅವರ ಪುತ್ರ ಅಂತ ತಿಳಿದು ಬಂದಿದೆ. ಈ ಒಂದು ವಿಚಾರ ಬೆಳಕಿಗೆ ಬಂದಿದ್ದು ಇವಾಗಲಾದರೂ, ಒಂದು ತಿಂಗಳ ಮೊದಲೇ ಈ ಒಂದು ವಿಚಾರದಲ್ಲಿ ರಾಜಿ ಪಂಚಾಯತಿಗೆ ಕೂಡ ನಡೆದಿತ್ತು ಅನ್ನುವಂತಹ ಗಂಭೀರವಾದಂತಹ ಒಂದು ಮಾಹಿತಿ ಕೂಡ ಹೊರಗಡೆ ಬರ್ತಾ ಇದೆ. ಅಂದರೆ ಈ ಒಂದು ವಿಚಾರ ಮನೆಯವರಿಗೆ ಗೊತ್ತಾಗಿ ಓಕೆ ಅದು ಹೊರಗಡೆ ಹೋಗೋದು ಬೇಡ, ನಮ್ಮ ಸ್ಟ್ಯಾಟಸ್ ಹಾಳಾಗುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮೊಳಗೆ ರಾಜಿ ಪಂಚಾಯತಿಗೆ ಮಾಡಿದರು. ಮದುವೆ ಮಾಡಿಸ್ಕೊಡ್ತೀವಿ, ಆ ಒಂದು ಯುವಕನಿಗೆ ವಯಸ್ಸಾಗಿಲ್ಲ, ಆ ರೀತಿ ಈ ರೀತಿ ಅಂತ ಮಾತಾಡಿ ಅಲ್ಲಿ ಪ್ರಕರಣವನ್ನು ಕೈಬಿಟ್ಟಿದ್ರು. ಕೊನೆಯದಾಗಿ ಆತ ಮದುವೆ ಆಗುವುದಿಲ್ಲ ಅಂತ ನಿರಾಕರಿಸಿದಂತಹ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಹೋಗಬೇಕಂತ ಒಂದು ಪರಿಸ್ಥಿತಿ ಬಂದಿತ್ತು. ತಿಂಗಳ ಹಿಂದೆ ನಡೆದಿತ್ತ ರಾಜಿ ಪಂಚಾಯಿತಿ. ಕಳೆದ ಮೇ ತಿಂಗಳಿನಲ್ಲಿ ಗರ್ಭಿಣಿಯಾಗಿರುವ ವಿಚಾರ ತಿಳಿಯುತ್ತಲೇ ಸಂತ್ರಸ್ತ ಯುವತಿ ತನ್ನ ಪೋಷಕರೊಂದಿಗೆ ಪುತ್ತೂರು ಮಹಿಳಾ ಠಾಣೆಗೆ ಆಗಮಿಸಿ ದೂರು ನೀಡಲು ಮುಂದಾಗಿದ್ದರು ಎನ್ನಲಾಗಿದೆ. ಮೂಲಗಳ ಪ್ರಕಾರ ಈ ಸಂದರ್ಭದಲ್ಲಿ ಆರೋಪಿ ಕೃಷ್ಣನ ಪೋಷಕರು ವಿವಾಹ ಮಾಡಿಕೊಳ್ಳುವುದಾಗಿ ಯುವತಿಯ ಕುಟುಂಬದವರನ್ನು ಒಪ್ಪಿಸಿ ಕೇಸ್ ಆಗದಂತೆ ನೋಡಿಕೊಂಡಿದ್ದರು. ಅಲ್ಲದೆ ತಾಲೂಕಿನ ಕೆಲವು ಸಂಘಟನೆಯ ಪ್ರಮುಖರು, ರಾಜಕೀಯ ನಾಯಕರು ಹಾಗೂ ಜನಪ್ರತಿನಿಧಿಗಳು ಯುವತಿಯ ಪೋಷಕರಿಗೆ ಒತ್ತಡ ಹಾಕಿ ಕೇಸ್ ಮಾಡದಂತೆ ತಡೆದಿದ್ದಾರೆ ಹಾಗೂ ವಿವಾಹ ಮಾಡಿಕೊಡುವುದಾಗಿ ಭರವಸೆಯನ್ನು ಕೂಡ ಕೊಟ್ಟಿದ್ದರು. ಕೃಷ್ಣನಿಗೆ ಜೂನ್ನಲ್ಲಿ ಇಪ್ಪತ್ತ ಒಂದು ವರ್ಷ ತುಂಬಲಿದ್ದು, ತಕ್ಷಣವೇ ವಿವಾಹ ನೋಂದಣಿ ಮಾಡಿಸಿಕೊಂಡು ಮಗು ಜನನದ ಬಳಿಕ ಶಾಸ್ತ್ರೋಕ್ತವಾಗಿ ವಿವಾಹ ಮಾಡುವ ಬಗ್ಗೆ ಆತನ ಪೋಷಕರು ಪೊಲೀಸ್ ಠಾಣೆಗೆ ಮುಚ್ಚಳಿಕೆ ಪತ್ರ ಬರೆದುಕೊಟ್ಟಿರುವ ಬಗ್ಗೆ ಅಂದು ಸುದ್ದಿಯಾಗಿತ್ತು. ಇದೀಗ ಕೃಷ್ಣನಿಗೆ ವಿವಾಹ ಯೋಗ್ಯ ವಯಸ್ಸು ಪೂರ್ಣಗೊಂಡಿದ್ದು, ಮದುವೆ ಆಗುವಂತೆ ಯುವತಿಯ ಪೋಷಕರು ಒತ್ತಡ ಹಾಕಿದ್ದು ಯುವಕ ನಿರಾಕರಿಸಿದ್ದಾನೆ ಎನ್ನಲಾಗಿದೆ. ಅಂದು ಪಂಚಾಯತಿಗೆ ಮಾಡಿದವರು ಇದೀಗ ಕೈಕೊಟ್ಟಿದ್ದು, ಯುವತಿ ಹಾಗೂ ಪೋಷಕರು ಇದೀಗ ಮತ್ತೆ ಠಾಣೆ ಮೆಟ್ಟಿಲು ಏರಿದ್ದಾರೆ. ಅಂದರೆ ಪುತ್ತೂರಿನ ಬಿ ಜೆ ಪಿ ನಾಯಕರು ಇಂತಹ ಪ್ರಕರಣಗಳಲ್ಲಿ ಮುಚ್ಚಳಿಕೆ ಬರೆದುಕೊಡೋಕೆ ಬಹಳಷ್ಟು ಹುಷಾರು. ಅಥವಾ ಇನ್ನಿತರ ಯಾವುದೇ ಅನ್ಯ ಧರ್ಮದ ಅನ್ಯ ಕೋಮಿನ ಯುವಕ ಆಗಿದ್ದಿದ್ರೆ ಇವತ್ತು ಏನು ಲವ್ ಜಿಹಾದ್ ಅಥವಾ ಇನ್ನಿತರ ಜಿಹಾದ್ಗಳನ್ನು ಎತ್ತುಕೊಂಡು ಪುತ್ತೂರಿನ ಬೀದಿ ಬೀದಿಗಳಲ್ಲಿ ತಿರುಗಾಡ್ತಾ ಇದ್ರು ತಮ್ಮ ಬಾವುಟವನ್ನು ಹಿಡ್ಕೊಂಡು. ಇವತ್ತು ತಮ್ಮದೇ ಕೋಮಿನ ವ್ಯಕ್ತಿಯಿಂದ ತಮ್ಮದೇ ಕೋಮಿನ ಹೆಣ್ಣಿಗೆ ಅನ್ಯಾಯ ಆಗಿದೆ ಅಂತ ಗೊತ್ತಿದ್ರೂ ಮುಚ್ಚಳಿಕೆಯನ್ನು ಬರೆದುಕೊಡುವಷ್ಟು ಏನು ಏನು ಕೀಳು ಮಟ್ಟದ ಪ್ರವೃತ್ತಿಯನ್ನು ಬೆಳೆಸಿಕೊಂಡಂತಹ ಬಿ ಜೆ ಪಿ ನಾಯಕರಿಗೆ ಕ್ವಶನ್ ಮಾಡ್ತಾ ಇದ್ದೇನೆ. ಇದು ನಿಮ್ಮ ಸಂಸ್ಕೃತಿಯೇ ಅಥವಾ ನಿಮ್ಮ ಬಿ ಜೆ ಪಿ ಪರಂಪರೆಯೇ ಈ ರೀತಿ ಅಂತ ಕೇಳಬೇಕಾಗುತ್ತೆ. ಯಾಕಂತಂದರೆ ಬಿ ಜೆ ಪಿಯ ಕೆಲವು ನಾವು ನಾವು ನೋಡು ನೋಡ್ತಾ ಇದ್ದಂತಹ ಎಲ್ಲ ನಾಯಕರು ಹೆಚ್ಚಾಗಿ ವಿಕೃತ ಕಾಮಿಗಳಂತ ಹೇಳ್ಬೋದು. ನಾವು ರಾಜ್ಯಸಭೆಯಲ್ಲಿ ಅಥವಾ ಎಲ್ಲ ಕಡೆಗಳಲ್ಲಿ ಬ್ಲೂ ಫಿಲ್ಮನ್ನು ನೋಡುವುದು ಅಥವಾ ಇನ್ನಿತರ ಪುತ್ತೂರಿನಲ್ಲಿ ಹಲವು ಘಟನೆ ನಡೆದು ನಡೆದಿದೆ. ಸಾಮಿತರ್ಕದಲ್ಲಿ ಮತ್ತು ಆ ಕಡೆ ಈ ಕಡೆ ಅಂತೇಳಿ ಏನು ಸ್ಟೆಪ್ಪಿನ್ಗಳನ್ನು ಇಟ್ಕೊಳ್ಳೋದು. ಮದುವೆ ಆಗಿದ್ದರು ಇನ್ನು ಇನ್ನೂರ ಒಂದು ಆಡಿಯೋ ವೈರಲ್ ಆಗಿತ್ತು, ಪುತ್ತೂರಿನ ಜನಪ್ರಿಯ ಏನು ನಾಯಕನ ಕರ್ಮಕಾಂಡ ಅಂತೇಳಿ. ಆದರೆ ಅದು ಯಾವುದೇ ಎಫ್ ಐ ಆರ್ ದಾಖಲಾಗದೆ ಅಲ್ಲೇ ಟುಸ್ಸಾಗಿತ್ತು. ಇದೇ ರೀತಿ ರಾಜ್ಯ ಪಂಚಾಯತಿಗಳನ್ನು ಮಾಡಿ ಪೊಲೀಸ್ ಠಾಣೆಗೆ ಮುಚ್ಚಳಿಕೆಯನ್ನು ಬಡ್ಕೊಡೋದು, ಮದುವೆ ಆಗ್ತೀನಿ ಆ ರೀತಿ ಈ ರೀತಿ ಅಂತ ಬಡ್ಕೊಡೋದು, ಆಮೇಲೆ ಅದು ಕೇಸಲ್ಲಿಯೇ ಮುಗಿಸಾಕೋದು. ಇದೇ ಪ್ರವೃತ್ತಿ ನಿರಂತರವಾಗಿ ನಡೀತಾ ಇದೆ. ಆದರೆ ಇದು ಇವತ್ತು ಕೊನೆ ಆಗಬಾರ್ದು. ನಿಖರ ನ್ಯೂಸ್ನಲ್ಲಿ ಏನು ಆ ಅಷ್ಟೊಂದು ಧೈರ್ಯ ಮಾಡಿ ಅವರು ವಾರ್ತೆಯನ್ನು ಪ್ರಸಾರ ಮಾಡಿದ್ದಾರೆ, ಅವರನ್ನು ಖಂಡಿತವಾಗಿ ಮೆಚ್ಚಲೇಬೇಕು. ನಿಖರ ನ್ಯೂಸ್ನ ಈ ಒಂದು ಪ್ರತಿಯನ್ನು ಕೂಡ ಒಂದು ಈ ವಿಡಿಯೋದಲ್ಲಿ ಇಡ್ತಾ ಇದೆ ನೋಡಿ. ಪುತ್ತೂರಿನಲ್ಲಿ ನಡೆದಂತಹ ಈ ಒಂದು ಅಹಿತಕರ ಘಟನೆ ಇದು ಎಲ್ಲೂ ನಡಿಬಾರ್ದು. ಹೆಣ್ಣು ಮಕ್ಕಳು ಬಹಳಷ್ಟು ಜಾಗೃತೆಯಿಂದ ಶಾಲೆಗೆ ಸ್ಕೂಲ್ಗೆ ಎಲ್ಲೂ ಹೋಗುವುದಾದರೂ ಎಲ್ಲಿ ನಾಯಕರ ಮಕ್ಕಳು ಕಾಣ್ತಾರೆ ಅವರ ಹಿಂದೆ ಬೀಳುವುದನ್ನು ಖಂಡಿತವಾಗಿ ನಿಲ್ಲಿಸಬೇಕು. ಓಕೆ, ಈ ಒಂದು ಪ್ರಕರಣದಲ್ಲಿ ಮಾಧ್ಯಮದವರು ಈ ಒಂದು ಪ್ರಕರಣವನ್ನು ಗಮನವಿಟ್ಟು ತನಿಖೆ ಮಾಡಲು ಸಹಕಾರ ಮಾಡಬೇಕು.
ಜೈ ಸೌಜನ್ಯಕ್ಕ, ಜೈ ಸೌಜನ್ಯಕ್ಕನ ಹೋರಾಟಗಾರರಿಗೂ ಜೈ ತಿಮರೋಡಿಯ ಜಯ, ಜೈ ತಿಮರೋಡಿಯ ಜಯ ಟೀಮ್.
ಮಾಧ್ಯಮದವರು ಪ್ರಕಟಣೆ ಮಾಡಬೇಕು. ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಯಾಕಂದರೆ ಪುತ್ತೂರಿನಲ್ಲಿ ನಡೆದಂತಹ ವಿಚಾರಗಳು ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಬರಲೇಬಾರ್ದು ಅಂತ ಏನಿಲ್ಲ.
ನಮ್ಮಪ್ಪ ನೀವು ಇವತ್ತೊಂದು ದಿವಸ ಖುಷಿ ಇತ್ತು.
ಬಿ ಜೆ ಪಿ ನಾಯಕರ ಮಕ್ಕಳು ಅಂತ ಹೇಳಿದ ತಕ್ಷಣ ಅದು ಮೀ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಬರಬಾರ್ದು ಅಂತ ಏನೂ ಇಲ್ಲ.
ಸೌಜನ್ಯಕ್ಕ ನ್ಯಾಯ ಸಿಕ್ಕೋಕಿನ್ ಜಾಸ್ತಿ ದಿನ ಇಲ್ಲ, ದಿನ ಸಿಕ್ಕೇ ಸಿಗ್ತದೆ.
ಖಂಡಿತವಾಗಿಯೂ ಇಂತಹ ಪ್ರಕರಣಗಳು ಹೊರಗಡೆ ಬರಬೇಕು. ಹೇಗೂ ಪ ಪ್ರಕರಣ ದಾಖಲಿಸಿ ಆಗಿದೆ, ವಾರ್ತೆಗಳು ಬಂದಾಗಿದೆ. ಇದನ್ನು ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಯಾವ ರೀತಿಯಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಅದನ್ನು ಖಂಡಿತವಾಗಿಯೂ ಕಾನೂನು ವ್ಯವಸ್ಥೆ ಮಾಡಲೇಬೇಕು. ಇಲ್ಲ ಅಂತಿದ್ರೆ ಇಂತಹ ಪ್ರಕರಣಗಳನ್ನು ವಿರೋಧಿಸುವಂತಹ ಆ ಒಂದು ಮನಸ್ಥಿತಿಯಾದರೂ ಜನರಿಗೆ ಬರಬೇಕು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ. ಮುಂದಿನ ಮಾಹಿತಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.